Friends, previous ವಿಡಿಯೋಲ್ಲಿ ನಾನು ನಿಮಗೆ ಎಕ್ಸ್ಪ್ಲೋರ್ ಮಾಡಿದೆ ಕೊಡೈಕನಾಲಲ್ಲಿರುವ ಹಾಸ್ಟೆಲ್, ನಿಮಗೆ ಹಾಸ್ಟೆಲ್ ಟೂರ್ ಎಲ್ಲ ಕೊಟ್ಟೆ. ಸೊ ಈ ವಿಡಿಯೋದಲ್ಲಿ ನಾವು ಎಕ್ಸ್ಪ್ಲೋರ್ ಮಾಡೋಣ kodaikanal.
ಬನ್ನಿ, ಇವಾಗ ನಾನು ಹೋಗ್ತಾ ಇದ್ದೀನಿ ಲೇಕ್ ಹತ್ರ. ಲೇಕ್ ಹತ್ರ ಹೋಗ್ಬಿಟ್ಟು ನಿಮ್ಗೆ ಸಿಗ್ತೀನಿ. ಹಾಸ್ಟೆಲಲ್ಲಿ ಸಿಕ್ಕಿದ್ರಲ್ಲ, ಅವ್ರು ಡ್ರಾಪ್ ಮಾಡಿಬಿಟ್ರು. ಸೊ ಈಗ ನಾನು ನಡ್ಕೊಂಡು ಲೇಕ್ ಹತ್ರ ಹೋಗ್ತಾ ಇದ್ದೀನಿ. ಸೊ ಲೇಕ್ ಬಂದು ಹತ್ರನೇ ಇರೋದು kodaikanal ಲೇಕು. ನಿನ್ನೆ ಪ್ರೀವಿಯಸ್ ವೀಡಿಯೋಲ್ಲಿ ಅದು ಎಕ್ಸ್ಪ್ಲೋರ್ ಮಾಡಿರಲಿಲ್ಲ. ಸೊ ಇವತ್ತು ಲೇಕ್ ಎಕ್ಸ್ಪ್ಲೋರ್ ಮಾಡಿಬಿಟ್ಟು ನಂತರ ಪಾರ್ಕ್ ಇದೆ, ಪಾರ್ಕು ಮತ್ತು ಟೂ ಟು ತ್ರೀ ಪ್ಲೇಸಸ್ ಇದೆ, ಅದೆಲ್ಲ ಎಕ್ಸ್ಪ್ಲೋರ್ ಮಾಡ್ತೀನಿ. ಸೊ ಇದು ಬಂದು ಬ್ಯೂಟಿಫುಲ್ ಲೇಕ್ ಗೈಸ್. ಆದರೆ ನಾವು ಬೋಟಿಂಗ್ ಕೂಡ ಮಾಡೋಣ. ವಾವ್, ಇಲ್ಲಿ ಹಾರ್ಸಸ್ ನೋಡ್ಬೋದು. ಲೇಕ್ ಹತ್ರ ಬಂದಿದ್ದೀನಿ. ಸೊ ಈ ಲೇಕ್ ಇದೆ ಅಲ್ವಾ, ಇದೇನು ಲೈಕ್ ನ್ಯಾಚುರಲ್ ಲೇಕ್ ಅಲ್ಲ, ಇದೆಲ್ಲ ಆರ್ಟಿಫಿಷಿಯಲ್ ಲೇಕ್ ಇದೆ ಮಾಡಿರೋದು, ಜಸ್ಟ್ ಅಟ್ರಾಕ್ಷನ್ ಪರ್ಪಸ್ಗಾಗಿ. ಇಲ್ಲಿ ಬೋಟಿಂಗ್ ಕೂಡ ನಡೀತಾ ಇದೆ, ಪೆಟಲ್ ಬೋಟ್ಸ್ ಎಲ್ಲ ಇದೆ. ಹೋಗ್ಬಿಟ್ಟು ಬೋಟಿಂಗ್ನ ಕೇಳ್ತೀನಿ, ಪ್ರೈಸ್ ಎಲ್ಲ ಓಕೆ ಆದರೆ ನಂಗೆ ಫೀಸಿಬಲ್ ಅನಿಸಿದ್ರೆ ನಾನು ಬೋಟಿಂಗ್ ಕೂಡ ಮಾಡೋಣ ಬನ್ನಿ. ಈ ಕಡೆ ಹಾರ್ಸಸ್ ನೋಡ್ಬೋದು, ವ್ಯೂ ಅಂತೂ ಸಖತ್ತಾಗಿದೆ ಗುರು, ಅಮೇಝಿಂಗ್ ಇದೆ. ಸೊ ಬನ್ನಿ ಅಲ್ಲಿ ಮೇನ್ ಎಂಟ್ರೆನ್ಸ್ ಹತ್ರ ಹೋಗೋಣ. Wow, beautiful horses in Kodaikanal. Sir, how much cost? Sir, what is the cost of horse? Sir, cost ಕಿತ್ನಾ? Two hundred per person. ಹಾಂ ಹಾಂ, Okay okay, ಹಾಂ ಹಾಂ ಹಾಂ, okay okay. So this is beautiful Kodaikanal lake. Fountain ಇದೆ, ಇನ್ನು ಬೋಟ್ಸ್ ಎಲ್ಲ ಆ ಕಡೆ ಇದೆ ಗುರು, ಪೆಡಲ್ ಬೋಟ್ಸ್ ಎಲ್ಲ ಇದೆ. ಸೊ ಬನ್ನಿ ಹೋಗ್ಬಿಟ್ರೆ ನೋಡೋಣ. ಸೊ ವಾಕ್ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಆ್ಯಕ್ಚುಲಿ ಇಲ್ಲಿ ಸೈಕಲ್ಸ್ ಎಲ್ಲ ಇದೆ, ನಾವು ಬೇಕಾದರೆ ಸೈಕಲ್ಸ್ ಕೂಡ ರೆಂಟ್ ಮಾಡ್ಕೊಂಡು ಹೋಗ್ಬೋದು. ಬನ್ನಿ ಹೋಗ್ಬಿಟ್ಟು ಸೈಕಲ್ಸ್ ಕೇಳೋಣ.
So what is the cost of cycle per day?
Per day, no.
ಹಾಂ, half an hour.
Only half an hour.
Half an hour how much?
Half an hour, hundred rupees.
Half an hour hundred.
Yes.
Very costly, no?
Yes, cycle are costly,
Even in Pondicherry I got one fifty per day cycle.
but not possible here.
ಹಾಂ ಹಾಂ only half an hour, not even one hour.
Around the lake only allowed cycle.
Only around the lake, that's it. ಬೇರೆ ಕಡೆ ಇಲ್ಲ. Okay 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 sir, thank you. Half an ಅವರ್ಗೆ ಹಂಡ್ರೆಡ್ ರುಪೀಸ್ ಅಂತೆ, ಜಾಸ್ತಿ ಎಕ್ಸ್ಪೆನ್ಸಿವ್. ನಾನಂತೂ ಮಾಡಲ್ಲ, ಬರೀ ನಾವು ವಾಕ್ ಮಾಡ್ಕೊಂಡೇ ಹೋಗೋಣ ಅಷ್ಟೇ. ವಾವ್, ಇದು ಗುರು ಲೇಕ್ ಅಂದ್ರೆ ಸೀರಿಯಸ್ಲಿ ಎಷ್ಟು ದೊಡ್ಡದಿದೆ ನೋಡಿ ಫ್ರೆಂಡ್ಸ್. ಲೇಕ್ ಅಂತೂ ಜಾಸ್ತಿ ದೊಡ್ಡದಿದೆ, ಸೀರಿಯಸ್ಲಿ ಅಷ್ಟಿಷ್ಟು ದೊಡ್ಡದಿಲ್ಲ, ಅಷ್ಟು ದೊಡ್ಡದಿದೆ. ಸೊ ಇದರಲ್ಲಿ ಬೋಟಿಂಗ್ ಕೂಡ ನಾನು ಮಾಡ್ತೀನಿ. ಇಲ್ಲಿ ಬೇಕಾದರೆ ನಾವು ಸೈಕಲಲ್ಲೇ ರೌಂಡ್ ಹೊಡಿಬೋದು. ಸೊ ನೋಡ್ಬೋದು ಫ್ರೆಂಡ್ಸ್, ಆ ಕಡೆ ಫೌಂಟೇನ್ ಕೂಡ ಇದೆ. ಸೊ ಅದರಲ್ಲಿ ಪೆಡಲ್ ಬೋಟ್ ಕೂಡ ಇದೆ, ನಾರ್ಮಲ್ ಬೋಟ್ ಕೂಡ ಇದೆ. ನೋಡಿ, ಇವರೆಲ್ಲ ಸೈಕ್ಲಿಂಗ್ ಮಾಡ್ತಾ ಇದ್ದಾರೆ. ಈ ಥರ ಸೈಕ್ಲಿಂಗ್ ಕೂಡ ಮಾಡ್ಬೋದು. ನೋಡ್ಬೋದು, ಇವ್ರ ಮಕ್ಕಳೆಲ್ಲ ಸೈಕ್ಲಿಂಗ್ ಮಾಡ್ತಾ ಇದ್ದಾರೆ. Cycling, hi bro. So ಇವರು ಕೂಡ ಸೈಕ್ಲಿಂಗ್ ಮಾಡ್ತಾ ಇದ್ದಾರೆ. ಎಕ್ಸೈಟ್ಮೆಂಟ್ ನೋಡಿ. Super bro, super. ಹಾ ಸೂಪರ್ ಬ್ರೋ, ಸೇ ಬ್ರೋ. ಜನರಲ್ಲಿ ಒಂಥರ ಎಕ್ಸೈಟ್ಮೆಂಟು, ಫುಲ್ ಎಂಜಾಯ್ ಮಾಡ್ತಾ ಇದ್ದಾರೆ. ಅಟ್ಲೀಸ್ಟ್ ಗುರು ಈ lake nearly nearly
Total eighteen kilometres ಇದೆ ಅಂತೆ. ಫುಟ್ ವಾಕ್ ಮಾಡಿಕೊಂಡು ಕಂಪ್ಲೀಟ್ ಲೇಕು ಜಾಸ್ತಿ ದೊಡ್ಡದಿದೆ ಫ್ರೆಂಡ್ಸ್ ಈ ಲೇಕ್ ಅಂತೂ.
ಸೊ ಪಕ್ಕದಲ್ಲೇ ಫುಟ್ಪಾತ್ ಇದೆ, ಅದ್ರ ಮೇಲೇ ವಾಕ್ ಮಾಡ್ಕೊಂಡು ಹೋಗ್ತಾ ಇದ್ದೀನಿ.
ಫ್ರೆಂಡ್ಸ್ ಫೈನಲಿ ನಾನು ಹಿಚ್ ಹೈಕಿಂಗ್ ಮಾಡ್ತಾಯಿದ್ದೀನಿ. ಇದು ನನ್ನ ಫಸ್ಟ್ ಹಿಚ್ ಹೈಕಿಂಗ್, ಲೈಫಲ್ಲೇ ಫಸ್ಟ್ ಹಿಚ್ ಹೈಕಿಂಗ್ ಮಾಡ್ತಾಯಿದ್ದೀನಿ. ಯಾರೋ ಪಾಪ ಲಿಫ್ಟ್ ಕೊಡ್ತಾಯಿದ್ದಾರೆ.
ಹಾಂ sir, enough enough.
First one kilometer Bryant Park.
ಹಾಂ
Okay sir.
So finally guys hitchhiking ಮಾಡಿಕೊಂಡು ಈ ಲೇಕ್ ಹತ್ರ ಬಂದೆ. ಇಲ್ಲಿ ಏನಂದರೆ ಜನ ಜಾಸ್ತಿ ಹೆಲ್ಪ್ಫುಲ್ ಆಗಿರ್ತಾರೆ ಜನ, ಎಸ್ಪೆಷಲಿ ಈವನ್ ಪೊಲೀಸಸ್ ಅಷ್ಟೇ, ಪ್ಲಸ್ ಬಸ್ ಡ್ರೈವರ್ಸ್, ಕಂಡಕ್ಟರ್ಸ್ ಎಲ್ಲ ಜಾಸ್ತಿ ಹೆಲ್ಪ್ಫುಲ್ ಆಗಿರ್ತಾರೆ. ಇಲ್ಲಿ ನೋಡ್ಬೋದು, ಹತ್ರ ಹತ್ರ ಬಂದ್ಬಿಟ್ಟಿದ್ದೀನಿ ಲೇಕ್ ಹತ್ರ. ಇಲ್ಲಿಂದ ಇನ್ನೂ ಒಂದು ಕಿಲೋಮೀಟ್ರ್ ವಾಕ್ ಮಾಡಬೇಕಾಗತ್ತೆ. ಇದೆಲ್ಲ cafes. Beautiful Kodaikanal, incredible India ಅನ್ಬೋದು. ವಾವ್, ಫೌಂಟೇನ್ ಕೂಡ ಇದೆ ಗುರು, ಮಸ್ತಾಗಿರತ್ತೆ. ಸೊ ಇಲ್ಲಿ ಕೂಡ ಬೋಟಿಂಗ್ ನಡೀತಾ ಇದೆ. ಕೇಳೋಣ ಪ್ರೈಸ್ ಎಷ್ಟಂತ.
ಫ್ರೆಂಡ್ಸ್, ಇಲ್ಲಿ ಕ್ಯೂ ನೋಡ್ಬೋದು, ಜಾಸ್ತಿ ಜನ ನಿಂತಿದ್ದಾರೆ ಗೈಸ್. ಹೆವಿ ಕ್ಯೂ ಇದೆ ಇವತ್ತಂತೂ.
ಗೈಸ್, ನಮ್ಮ ಹಾಸ್ಟೆಲ್ ಇದ್ದಿದ್ದು ನೋಡಿ ಅಲ್ಲಿ, ಹಾಂ ಬೆಟ್ಟದ ಮೇಲೆ ಟವರ್ ನೋಡ್ತಾ ಇರ್ಬೋದು. ಆ ಟವರ್ ಹತ್ರ ನಮ್ಮ ಹಾಸ್ಟೆಲ್ ಇದ್ದಿದ್ದು. ಸೊ ಅಲ್ಲೇ ನಾವು ಊಟ ಎಲ್ಲ ಬ್ರೇಕ್ಫಾಸ್ಟ್ ಎಲ್ಲ ಮಾಡಿದ್ದು. ಈಗ ಲೇಕ್ ಹತ್ರ ಬಂದ್ಬಿಟ್ಟಿದ್ದೀನಿ. ಸೊ ಇನ್ನೊಂದೇನಂದರೆ ಈ ಬೋಟಲ್ಲಿ ಹೋಗ್ಬೇಕು, ಹೋಗೋಕ್ಕೆ ಲೈನಲ್ಲಿ ನಿಂತ್ಕೋಬೇಕಂತೆ.
ಫ್ರೆಂಡ್ಸ್, ಕೊನೆಗೂ one hour one and half hour walk ಮಾಡಿಕೊಂಡು ಬಂದಮೇಲೆ ಫೈನಲಿ ನಾನು ಬಂದೆ kodaikanal ಬೋಟ್ ಹೌಸ್ಗೆ. ಕ್ರೌಡ್ ಅಂತೂ ಹೆವಿ ಇದೆ ಗುರು ಇವತ್ತಂತೂ. ಆ್ಯಂಡ್ ಮತ್ತು ಈ ಕಡೆ ನೀವು ನೋಡ್ಬೋದು ಬೋಟ್ ಪ್ರೈಸಸ್ ಎಲ್ಲ ಇಲ್ಲಿ ಹಾಕಿದ್ದಾರೆ, ಎಷ್ಟು ಪ್ರೈಸ್ ಅಂತ.
So guys, actually the problem ಏನಾಯ್ತಂದರೆ boat ಹೌಸಲ್ಲಿ ಯಾವುದೇ ರೀತಿಯ ಫೋನ್ಪೇ ಅಥವಾ ಗೂಗಲ್ ಪೇ ಅಲ್ಲೋ ಇಲ್ಲ. ಪರ್ ಪರ್ಸನ್ಗೆ ರೋಬೋಟಲ್ಲಿ ಫೋರ್ ಹಂಡ್ರೆಡ್ ರುಪೀಸ್ ಇತ್ತೆ. ಅಲ್ಲಿ ನೋಡಿದೆ ಒನ್ ಫಿಫ್ಟಿ ರುಪೀಸ್ ಇತ್ತು, ಬಟ್ ಇಲ್ಲಿ ಫೋರ್ ಹಂಡ್ರೆಡ್ ರುಪೀಸ್ ಇದೆ. ಇಲ್ಲಿ ಜಾಸ್ತಿ ಎಕ್ಸ್ಪೆನ್ಸಿವ್. ಸೊ ಆ ರೀಸನಿಂದ ನಾನು ಹೋಗಿಲ್ಲ. ಈಗ ನಾನು ಹೋಗ್ತಾ ಇದ್ದೀನಿ ಬ್ರಯಂಟ್ ಪಾರ್ಕು. ಸೊ ನೀವೇನಾದರೂ ಈ ಥರ ಬೋಟ್ ಹೌಸಿಗೆ ಬಂದರೆ ಬಂದು ಮಾಡ್ಬೋದು. Per person four hundred rupees ಅಂತೆ ರೋಬೋಟ್. ಪೆಡಲ್ ಬೋಟ್ ಬಂದು around three hundred rupees. Advance ಆಗಿ ಫೋರ್ ಹಂಡ್ರೆಡ್ ಪೇ ಮಾಡಬೇಕಂತೆ. ಯು ಪಿ ಐ ನಡೆಯಲ್ಲ ಅಂತೆ, ಫೋನ್ಪೇ ಗೂಗಲ್ ಪೇ ಇಲ್ಲ, ಕ್ಯಾಶ್ ಕೊಡಬೇಕು. ಸೊ ಆ ರೀಸನಿಂದ ನನ್ನ ಹತ್ರ ಕ್ಯಾಶ್ ಇಲ್ಲ. ಸೊ ಆಪೋಸಿಟೇ ಬ್ರಯಂಟ್ ಪಾರ್ಕ್ ಇದೆ. ಸೊ ಈಗ ಬ್ರಯಂಟ್ ಪಾರ್ಕ್ಗೆ ಹೋಗೋಣ ಬನ್ನಿ.
Sir, wooden bowls how much? What's the price of this one sir?
No video and photos.
So ಇದು ಬಂದು ಬ್ಯೂಟಿಫುಲ್ ಬ್ರ್ಯಾಂಡ್ ಪಾರ್ಕ್ ಅಂತ. ಸೊ ಬನ್ನಿ ಒಳಗಡೆ ಹೋಗ್ಬಿಟ್ಟು ಬರೋಣ ಬ್ರ್ಯಾಂಡ್ ಪಾರ್ಕ್ ಒಳಗಡೆ. ಆ್ಯಂಡ್ ಟಿಕೆಟ್ ಬಂದು ಥರ್ಟಿ ರುಪೀಸ್ ಅಂತೆ. ಸೊ ಇದು ಬಂದು ಬ್ರ್ಯಾಂಡ್ ಪಾರ್ಕ್ ಅಂತ, one of the beautiful park. ಇದರಲ್ಲಿ like most of different different varieties of ಫ್ಲವರ್ಸ್ನ ನೀವು ಇದರಲ್ಲಿ ನೋಡ್ಬೋದು. ಅಮೇಝಿಂಗ್. ಈ ಬ್ರ್ಯಾಂಡ್ ಪಾರ್ಕಲ್ಲಿ ನಿಮಗೆ ಡಿಫ್ರೆಂಟ್ ಡಿಫ್ರೆಂಟ್ ವೆರೈಟೀಸ್ ಆಫ್ ಫ್ಲವರ್ಸ್ನ ಕಂಡು ಬರುತ್ತದೆ. ಆ್ಯಂಡ್ ಈ ಕಡೆ ರೋಸ್ ಫ್ಲವರ್ಸ್ ಎಲ್ಲ ಇದ್ದಾವೆ. ಈ ರೋಸ್ ಫ್ಲವರ್ಸಲ್ಲೂ different different varieties of rose flowers ಇದೆ. ಇದು ಫ್ಲವರ್ ಅಂದರೆ ಹೀಗಿದೆ. ಇದು Bryant's park completely just bus stand ಹತ್ರನೇ ಇರೋದು. ವಾಕ್ ಮಾಡ್ಕೊಂಡು ಬರ್ಬೋದು ಆರಾಮಾಗಿ. ಹೋಗ್ಬಿಟ್ಟು ನಾವು ಸ್ವಲ್ಪ ಹೊತ್ತು ರೆಸ್ಟ್ ಮಾಡೋಣ, ಎಲ್ಲಾದರೂ ಕೂತ್ಕೊಂಡ್ಬಿಟ್ಟು. ಈಗ ಈ ಬ್ರ್ಯಾಂಡ್ ಪಾರ್ಕಲ್ಲಿ ಬಂದು ಕೂತಿದ್ದೀನಿ. ಅಮೇಝಿಂಗ್ ವ್ಯೂ. ಈಗ ಟೈಮ್ ಬಂದು ಎರಡು ಗಂಟೆ ಆಗ್ತಾಯಿದೆ. ಪಾರ್ಕಲ್ಲಿ ಫುಲ್ ಎಂಜಾಯ್ ಮಾಡಿದ್ದಾಯ್ತು. ನನ್ನೊಂದಿಗೆ ನಾನು ಟೈಮ್ ಸ್ಪೆಂಡ್ ಮಾಡಿದ್ದಾಯಿತು. ಈವ್ನಿಂಗ್ ಟೈಮ್ಸು ನಾನು ಹೋಗ್ತಾ ಇದ್ದೀನಿ ಮಧುರೈ. ಸೊ ಮಧುರೈಗೆ ಹೋಗ್ಬಿಟ್ಟು ಅಲ್ಲಿಂದ ರಾಮೇಶ್ವರಂಗೆ ಹೋಗಬೇಕಾಗತ್ತೆ. ಇದು ನಾನು ಸೋಲೋ ಟ್ರಿಪ್ ಬಂದಿದ್ದೀನಿ. ಇಷ್ಟು ಒಂದು four to four and half hours ಆದರೂ ತೊಗೊಳತ್ತೆ ನಾನು ಸಾರಿ ಮಧುರೈಗೆ ಹೋಗ್ಬೇಕಾದ್ರೆ. ಅಲ್ಲಿ ನೈಟಲ್ಲಿ ಒಂದೂವರೆಗೆ ನನಗೆ ಟ್ರೈನ್ ಇದೆ ಮಧುರೈಯಲ್ಲಿ. ಸೊ ಮಧುರೈಯಲ್ಲಿ ಒಂದೂವರೆಗೆ ಬಿಟ್ಟರೆ ಬೆಳಗ್ಗೆ ಐದು ಗಂಟೆ, ಐದು ಐದೂವರೆ ಆರು ಗಂಟೆ ಆಗುತ್ತೆ ರಾಮೇಶ್ವರಂ ರೀಚ್ ಆಗೋದು. ಮತ್ತು ಅಲ್ಲೇ ಬ್ರೇಕ್ಫಾಸ್ಟ್ ಮಾಡಿಕೊಂಡು, ನಾಳೆ ನಾ ಪ್ಲ್ಯಾನ್ ಇರೋದು ನಂದು, ಬ್ರೇಕ್ಫಾಸ್ಟ್ ಮಾಡಿಕೊಂಡು ಅಲ್ಲೇ ರಾಮೇಶ್ವರಂ ಎಕ್ಸ್ಪ್ಲೋರ್ ಮಾಡಿಬಿಟ್ಟು ನಂತರ ಈವ್ನಿಂಗ್ ಟೈಮ್ಸು ಮಧುರೈಗೆ ಬರೋದು. ಮಧುರೈಗೆ ಬಂದುಬಿಟ್ಟು ಮತ್ತು ಅಲ್ಲಿಂದ
உங்க சேனல் பேர் என்னது?
I will tell I will tell ಮಧುರೈಗೆ ಬಂದುಬಿಟ್ಟು ಅಲ್ಲಿಂದ ನಂಗೆ ಬ್ಯಾಂಗ್ಳೂರ್ ಟ್ರೈನ್ ಇದೆ. ಸೊ ಈ ಹುಡುಗರು ಬಂದಿದ್ದಾರೆ. Hi. So say hi.
Hi.
ಫೈನಲಿ ಈಗ ನಾನು ಬಂದಿದ್ದೀನಿ ಕೋಕರ್ಸ್ ವಾಕಲ್ಲಿ. ಬ್ರಯಾಂಟ್ ಪಾರ್ಕ್ ಆಪೋಸಿಟ್ ಐತು. ಇಲ್ಲಿಂದ ಕಂಪ್ಲೀಟ್ kodaikanal ವ್ಯೂ ಕಾಣಿಸುತ್ತೆ. ಇಲ್ಲಿಂದ ವ್ಯೂ ಕಾಣಿಸುತ್ತೆ, ಬಟ್ ಮೊಬೈಲಲ್ಲಿ ಅದು ಕ್ಯಾಮ್ರಲ್ಲಿ ಕ್ಯಾಪ್ಚರ್ ಆಗ್ತಾ ಇದೆಯೋ ಇಲ್ವೋ ಗೊತ್ತಿಲ್ಲ, ಬಟ್ ವ್ಯೂ ಚೆನ್ನಾಗಿ ಕಾಣಿಸುತ್ತೆ. ಇಲ್ಲಿಂದ ವ್ಯೂ ನೋಡ್ಬೋದು. ಅಂದರೆ ಫ್ರೆಂಡ್ಸ್, ಈ ಕೋಕರ್ಸ್ ವಾಕಲ್ಲಿ kodaikanal ವ್ಯೂ ನೋಡ್ಬೋದು, ಆ ಥರ ಇದು. ಸೊ ಮತ್ತು kodaikanal ಎಲ್ಲಿ ಹೋದರೂ twenty rupees thirty rupees ticket ಇದ್ದೇ ಇರತ್ತೆ. ಸೊ ಇದು ವ್ಯೂ.